ಸರ್, ಅದೇ ಇದು ರೂಪುರೇಷೆಗಳು ಯಾವ ಥರ ಇರುತ್ತೆ ಅಂತ? ಹ್ಞೂ ಟೂರ್ನಿಮೆಂಟ್ ಎಲ್ಲಿ ನಡೆಸ್ತೀರಾ?
ಆ್ಯಕ್ಚುಲಿ ಡಿಸೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕು ಹಾಗೂ ಹದಿನೈದು, ನಾಲ್ಕು ದಿನಗಳು ಜಸ್ಟ್ ಕ್ರಿಕೆಟ್ ಅಕಾಡೆಮಿ ಅಂತ ರಾಜನಕುಂಟೆಯಲ್ಲಿ ಒಂದು ಕ್ರಿಕೆಟ್ ಗ್ರೌಂಡ್ ಇದೆ. ಅದು B C C I ground. K S C ಹೇಗಿದೆ ಅದು ಕೂಡ ಹಾಗೆ ಇದೆ. ತುಂಬ ಒಳ್ಳೆ ಗ್ರೌಂಡು. ಅಲ್ಲಿ ಇರಾನಿ ಟ್ರೋಫಿ, ದಿಲೀಪ್ ಟ್ರೋಫಿ, ರಣಜಿ ಟ್ರೋಫಿ ಎಲ್ಲ ಆಡ್ತಾರೆ ಅಲ್ಲಿ. And any state matches under nineteen, twenty three ಏನಿದೆಲ್ಲ ಆಡ್ತಾರೆ ಅಲ್ಲಿ. ತುಂಬ ಒಳ್ಳೆ ಗ್ರೌಂಡು. ಒಂದು ಗ್ರೌಂಡ್ ಬಗ್ಗೆ ಅದಾಯಿತು. ಗ್ರೌಂಡಲ್ಲಿ ಇನ್ನೊಂದು ಆ, ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗಿದೆ ಗ್ರೌಂಡ್. ಸೊ ಒಂದು ಪೆವಿಲಿಯನ್ನಿಂದ ಹಿಡಿದು, ಡೈನಿಂಗ್ ಹಾಲ್ ಹಿಡಿದು, ರೆಸ್ಟ್ ರೂಮಿಂದ ಹಿಡಿದು ಪ್ರತಿಯೊಂದು. ಇದಾದಮೇಲೆ ಟೂರ್ನಮೆಂಟ್ ಬಗ್ಗೆ ಹೇಳೋದಾದರೆ, rules and regulations as per I C C rules in cricket ಅದೇ ಮಾಡ್ತಾ ಇದ್ದೀವಿ. ಆಮೇಲೆ ಅಂಪೈರ್ಸ್ ಎಲ್ಲ ಬಂದು ಕ್ವಾಲಿಫೈಡ್ ಅಂಪೈರ್ಸ್ ಇರ್ತಾರೆ. ಸೊ ಇಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಚೇಂಜಸ್ ಇಲ್ಲ. ಸ್ಮಾಲ್ ಒಂದೇ ಒಂದು ಚೇಂಜಸ್ ಅವಾಗ ನಮಗೆ ಹೇಳಿದೆ ಏನಂದರೆ, ಪವರ್ ಪ್ಲೇ ಯೂಶಲಿ ಟ್ವೆಂಟಿ ಓವರ್ಸಲ್ಲಿ ಸಿಕ್ಸ್ ಓವರ್ಸ್ ಪವರ್ ಪ್ಲೇ ಇರುತ್ತೆ. ಸೇಮ್ ಕ್ರಿಕೆಟ್ ರೂಲ್ಸಲ್ಲಿ ಟ್ವೆಲ್ ಓವರ್ಸ್ ಆದ ತಕ್ಷಣ ಫೋರ್ ಓವರ್ಸ್ ಪವರ್ ಪ್ಲೇ ಇರುತ್ತೆ. ಅದ್ರ ಒಂದು ಸಣ್ಣ ಚೇಂಜ್ ಮಾಡಿದ್ವಿ. ಅದು ಮುಂಚೆ ಇತ್ತು ಬ್ಯಾಟ್ಸ್ಮನ್ ಪವರ್ ಪ್ಲೇ ಅಂತ, ಅದನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಸೊ that ಏನಾಗುತ್ತೆ, ಟ್ವೆಲ್ ಓವರ್ಸ್ ಅಂದಾಗ it's is very short game. So ಕೆಲವೊಂದು ಟೀಮು ಬೇಗ ಔಟ್ ಆಗ್ತಾರೆ ಹೊಡೆಯಕ್ಕೆ ಹೋಗಿ, ಅವ್ರಿಗೊಂದು ಅವಕಾಶ ಸಿಗಲಿ ಅಂತ. ಸೊ that ನಾವು ಮೂರು ಓವರ್ ಪವರ್ ಪ್ಲೇ ಇರುತ್ತೆ, ಇನ್ನು ಒಂದು over batsman power play between fourth and ninth over. ಅವ್ರು ಯಾವಾಗ ಬೇಕಾದ್ರೆ ತೊಗೊಳ್ಬೋದು. ನೈನ್ತ್ ಓವರ್ ತಗೊಳ್ಳಿಲ್ಲ ಅಂದ್ರೆ ಅದು mandatory. So ninth over power play ಇರುತ್ತೆ. ಇದಷ್ಟೇ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಚೇಂಜಸ್ ಇಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಏನು I C C rules ಇದೆ ಅದೇ. ಆಮೇಲೆ ಲೈವ್ ಬಂದು ನಮ್ಮ ಆನಂದ್ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಇರುತ್ತೆ. ಹಾಗೆ ನಮ್ಮ ರೇಡಿಯೋ ಸಿಟಿ ಕೂಡ ನಮ್ಮ ರೇಡಿಯೋ ಪಾರ್ಟ್ನರ್ ಆಗಿದ್ದಾರೆ. ಆ, ಇದು ಬಿಟ್ಟು ಆ, ಅಲ್ಲಿ ಏನು ನಮ್ಮ ಅಫಿಷಿಯಲ್ಸ್ ಇರ್ತಾರೆ, ಅವ್ರದ್ದೇ final decision. As A organiser ನಾನು ಯಾವುದೇ ಕಾರಣಕ್ಕೂ ಗ್ರೌಂಡಲ್ಲಿ ಏನೇ ಇಶ್ಯೂಸ್ ಆದರೂ ನಾವು ಬರಲ್ಲ ಅಂತ ಎಲ್ಲರೂ ಮೊದಲೇ ಹೇಳಿದ್ದೀನಿ. ಸೊ ಒನ್ಸ್ ನಾವು ಅಫಿಷಿಯಲ್ಸ್ ಕೈಲಿ, umpire officials, umpire umpire umpires ಇರ್ತಾರೆ, ಅವ್ರ ಕೈಲಿ ಕೊಟ್ಟಾಗ ಅವ್ರದ್ದೇ ಹೋಲ್ ಆ್ಯಂಡ್ ಸೋಲ್ ಡಿಸಿಷನ್. ಯಾವುದೇ ಕಾರಣಕ್ಕೂ ನಾವು ಆಗಲ್ಲ. ಯಾಕಂದರೆ ನಮಗಿನ್ನ better I C C rules ಅವ್ರಿಗೆ ಗೊತ್ತಿರುತ್ತೆ ಕ್ವಾಲಿಫೈಡ್ ಅಂಪೈರ್ಸ್ಗೆ. ಆದ ಕಾರಣ.
ಯಾವ ಡಿಪಾರ್ಟ್ಮೆಂಟ್ಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ?
ಇಲ್ಲಿ ಒಟ್ಟು ಆರು ತಂಡಗಳು. ಒಂದು ಜಿ ಎಸ್ ಟಿ ತಂಡ, ಇನ್ನೊಂದು ಆ, ಕರ್ನಾಟಕ ಸ್ಟೇಟ್ ಪೊಲೀಸ್ ಹಾಗೂ ಅಡ್ವೊಕೇಟ್ಸ್. ಇದು ಇದು ಬಿಟ್ಟು ನಮ್ಮ ಸಿನಿಮಾ ರಂಗದಿಂದ ಬಜರಂಗಿ ಬಾಯ್ಸ್, ಆಮೇಲೆ ನಮ್ಮ ಜಿ ಎಲ್ ಆರ್ ವಾರಿಯರ್ಸ್ ಹಾಗೂ ಕ್ರಿಕೆಟ್ ನಕ್ಷತ್ರ, ಈ ಮೂರು ತಂಡಗಳು. ಕ್ರಿಕೆಟ್ ನಕ್ಷತ್ರ ಬಂದು ಆ, ನಕ್ಷತ್ರ ಮಂಜು ಅವರು ಓನರ್ ಆಗಿರ್ತಾರೆ. ಡಾರ್ಲಿಂಗ್ ಕೃಷ್ಣ ಅವರು ಲೀಡ್ ಮಾಡ್ತಾರೆ. ವೈಸ್ ಕ್ಯಾಪ್ಟನ್ ಆಗಿ ಗಣೇಶ್ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ಬಜರಂಗಿ ಬಾಯ್ಸ್ಗೆ ಬಂದು ಸ್ವಸ್ತಿಕ್ ಅವರು ಓನರು, ಸಂತೋಷ್ ಬೇಲ್ವಾ ಬಂದು ಕ್ಯಾಪ್ಟನ್ನು, ವಸಿಷ್ಠ ಸಾರಿ ವ್ಯಾಸರಾಜ್ ಅವರು ಅವರಿಗೆ ಅಸಿಸ್ಟ್ ಮಾಡ್ ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಮತ್ತೊಂದು ತಂಡ ಯಾವುದು? ಆ, ನಕ್ಷತ್ರ ಆಯಿತು, ಇದಾಯಿತು, G L R Warriors. G L R Warriors ತಂಡದ ಓನರ್ ಆಗಿ ರಾಜೇಶ್ ಅವರಿದ್ದಾರೆ. ಅವರು ಬರೋಕ್ಕಾಗಲಿಲ್ಲ. ಹಾಗೆ ಅದರ ತಂಡದ ನಾಯಕ ಲೂಸ್ ಮಾಧವರು ಬರಲಿಲ್ಲ. ಅವ್ರಿಗೆ ಬೇರೆ ಆದ ಕಾರ್ಯಕ್ರಮ ಇದ್ದ ಕಾರಣ ಬರೋಕ್ಕಾಗಲಿಲ್ಲ. ಅವರಾಗಲಿ, ಡಾರ್ಲಿಂಗ್ ಕೃಷ್ಣ ಅವರಾಗಲಿ, ಯಾರು ಬರೋಕ್ಕಾಗಲಿಲ್ಲ. ಓನರ್ಗೆ, ಸಾರಿ, ನಮ್ಮ ಕೃಷ್ಣ ಅವರು ಲೀಡ್ ಮಾಡ್ತಿದ್ದಾರೆ. ಅವರಿಗೆ ಆ, ಗಣೇಶ್ ಗಣಿ ಅವರು ವೈಸ್ ಕ್ಯಾಪ್ಟನ್ ಆಗಿ ಅಸಿಸ್ಟ್ ಮಾಡ್ತಿದ್ದಾರೆ.
ಸೆಲೆಬ್ರಿಟೀಸ್ಗಳು ಯಾರು ಹೀರೋಗಳು ಆಡ್ತಾರಾ ಏನು ಅಂತ?
ಸಾರಿ, ಶೋಭನ್ ಬಾಬು, ಸಾರಿ, ಶೋಭನ್ ಬಾಬು, ಸಾರಿ.
ಅದೇ ಸೆಲೆಬ್ರಿಟಿ ಹೀರೋಗಳು ಯಾರಾದರೂ ಆಡ್ತಾರಾ ಇದರಲ್ಲಿ?
ಸೆಲೆಬ್ರಿಟಿ ಹೀರೋಗಳು ರಾಹುಲ್ ಸೆಲೆಬ್ರಿಟಿ, ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು, ಹಾಗೆ ಲೂಸ್ ಮಾಧವ್ ಅವರು, ಆಮೇಲೆ ಇನ್ನೂ ನಮ್ಮ ಆ, ಕರಿಬಸವ, ವ್ಯಾಸರಾಜು, ಸಿಂಗರ್ಸಲ್ಲಿ ಬಹಳಷ್ಟು ಜನ ಇದ್ದಾರೆ.
ಅದಲ್ಲ, ಸ್ಟಾರ್ಸ್ಗಳು.
ಆ, ಯಾಕಂದ್ರೆ ಯಾರು ಟೀಮ್ ಇನ್ನೂ ರಿವೀಲ್ ಮಾಡಿಲ್ಲ. ಸೊ ಗೊತ್ತಿರೋ ಇದು ನಾವು ಈಗ ಕೆ ಸಿ ಸಿ ಹಾಗೂ ರಾಜ್ ಕಪ್ ಮಾಡ್ತಾರೆ, ನಾವು ಆ ಥರ ಮಾಡಿಲ್ಲ.
ಟೀಮ್ ಫುಲ್ ಸೆಲೆಕ್ಷನ್ ಆಗಿದೆಯಾ ಫುಲ್ ಎಲ್ಲ ಟೀಮ್?
ಇದು ಅವರವರೇ ತಂಡ ಕಟ್ಕೊಂಡ್ರು. ಆದ ಕಾರಣ ಯಾರು ರಿವೀಲ್ ಮಾಡಿಲ್ಲ.
ಬಿಡ್ಡಿಂಗ್ ಏನಿಲ್ಲ.
ಬಿಡ್ಡಿಂಗ್ ಎಲ್ಲ ಏನಿಲ್ಲ. ಬಿಡ್ಡಿಂಗು ಆಕ್ಷತ್ ಯಾವ್ದು ಏನೂ ಇಲ್ಲ. ಸೊ ಅವರವರೇ ಟೀಮ್ ಕಟ್ಕೊಂಡಿರೋದು. ಅದು ಬಿಟ್ಟು ನಮ್ಮ ಜಿ ಎಸ್ ಟಿ ತಂಡದ ಓನರ್ ಆಗಿ ನಮ್ಮ ಇಂಡಸ್ಟ್ರಿಯಲಿಸ್ಟ್ ಮುಖೇಶ್ ಅವರಿದ್ದಾರೆ. ಅದಕ್ಕೆ ನಮ್ಮ ಸತೀಶ್ ಸರ್ ಅವರು ಬಂದು ಲೀಡ್ ಮಾಡ್ತಿದ್ದಾರೆ. ಅವರಿಗೆ ವಿಜಯ್ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಅಭಿ ಅವರು ಬಂದು, ಅಭಿ ರಾಣ್ ಅವರು ಬಂದು ಕೆ ಎಸ್ ಪಿ ತಂಡಕ್ಕೆ ಓನರ್ ಆಗಿದ್ದಾರೆ. ಅವ್ರಿಗೆ ಸೋಮಶೇಖರ್ ಅವರು ಲೀಡ್ ಮಾಡ್ತಿದ್ದಾರೆ. ಹಾಗೆ ಗಣಿ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದು ಬಿಟ್ಟು ಇಂಡಿಯನ್ ಅಡ್ವೊಕೇಟ್ಸ್ ನನ್ನ ಸ್ನೇಹಿತ ಲೀಡ್ ಮಾಡ್ತಿದ್ದಾರೆ, ಮಿಸ್ಟರ್ ಅರವಿಂದ್ ರೆಡ್ಡಿ. ಅವರಿನ್ನೂ ಟೀಮ್ ಆಗಲಿ, ವೈಸ್ ಕ್ಯಾಪ್ಟನ್ ಆಗಲಿ, ಬೇರೆ ಯಾರ ಬಗ್ಗೆನೂ ಅವ್ರು ಇನ್ನೂ ರಿವೀಲ್ ಮಾಡಿಲ್ಲ. ಸೊ ಹಾಗಾಗಿ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಇದಿಷ್ಟು.
ವಿನ್ನಿಂಗ್ ಪ್ರೈಸ್ ಏನು ಇದೆ ಸರ್?
ಸಾರಿ?
ವಿನ್ನಿಂಗ್ ಪ್ರೈಸಸ್ ಆ ಥರ ಏನಾದ್ರು?
ಕ್ಯಾಶ್ ಪ್ರೈಸ್ ಏನಿದೆ?
ವಿನ್ನಿಂಗ್ ಪ್ರೈಸ್ ನಿಧಾನವಾಗಿ ಡಿಸೈಡ್ ಮಾಡೋಣ.
ಟ್ರೋಫಿನ ಬರೀ
ಟ್ರೋಫಿ ಇದೆ, ವಿನ್ನಿಂಗ್ ಪ್ರೈಸು ಇದೆ. ಸೊ ಅದು ನಿಧಾನವಾಗಿ ಇದು ಮಾಡ್ತೀವಿ.
ಇವಾಗ ಏನೋ ಇವಾಗ ಒಂದು ಸಿಕ್ಸ್ ಕೆ
ಸೊ ಇಲ್ಲಿ ಸುಮಾರು ಜನ ನಮ್ಮ ಟೀಮ್ ಓನರ್ಸನ್ನೇ ವಾಲಂಟ್ರಿ ಆಗಿ ಮ್ಯಾನ್ ಆಫ್ the series ಇಷ್ಟು ಕ್ಯಾಶ್ ಕೊಡ್ತೀನಿ, ಮ್ಯಾನ್ ಆಫ್ the match ಕೊಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಸೊ ಇಲ್ಲಿ ನಾನು ಹೇಳೋದು ಸರಿ ಇಲ್ಲ ಅನ್ಕೋತೀನಿ. ಸೊ ಆದ ಕಾರಣ.
Okay sir, all the best.
ಇನ್ನೇನಾದರೂ ಪ್ರಶ್ನೆಗಳನ್ನ ಕೇಳೋದಿತ್ತ ಮಹೇಶ್ ಅವರು?
All the best, ಒಳ್ಳೆಯದಾಗಲಿ.
Thank you sir, thank you very much. Once again sorry, delay ಆಯಿತು ಎಲ್ರಿಗೂ.